ಯಳಂದೂರು ಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ರಿಂದ ಭರ್ಜರಿ ಮತಯಾಚನೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸುನಿಲ್ ಬೋಸ್ ರವರು ಯಳಂದೂರು ಪಟ್ಟಣದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದರು. ಪಟ್ಟಣದ ನಾಡ ಮೇಗಲಮ್ಮ ದೇವಾಲಯದಿಂದ ಜೂನಿಯರ್ ಕಾಲೇಜು ಮೈದಾನದವರೆಗೆ ಅಪಾರ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಸೇರಿ ಮತಯಾಚನೆ ಮಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ರವರು ಮಾತನಾಡಿ, ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ರೈತರ ಬಡವರ ಬದುಕು ಮೂರ ಬಟ್ಟೆಯಾಗಿದೆ. ಕಪ್ಪು ಹಣ ತರ್ತೇವೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿಸ್ತೇವೆ, ರೈತರ ಆದಾಯ ದುಪ್ಪಟ್ಟು ಮಾಡ್ತೇವೆ ಎಂದು ಅಧಿಕಾರಕ್ಕೆ ಬಂದು ರೈತ ವಿರೋಧಿ ಕಾಯ್ದೆ ಅನುಷ್ಠಾನಗೊಳಿಸಿ ರೈತರಿಗೆ ಮಾರಕವಾಗಿದೆ. ಜೊತೆಗೆ ಕೋಮು ದ್ವೇಷ ಹೆಚ್ಚಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಲ್ಲಿ ಬಡ ಕುಟುಂಬದ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಅಲ್ಲದೆ ಉದ್ಯೋಗ ನೇಮಕಾತಿಯಲ್ಲಿ ಶೇಕಡಾ ಐವತ್ತರಷ್ಟು ಮೀಸಲಾತಿ, ರೈತರಿಗಾಗಿ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಎಂಎಸ್ಪಿ ಕಾನೂನು, ರೈತರ ಸಾಲಮನ್ನಾ, ಕೃಷಿಯನ್ನ ಜಿಎಸ್ಟಿಯಿಂದ ಮುಕ್ತಗೊಳಿಸುವುದು ಸೇರಿದಂತೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಜಾರಿಗೊಳಿಸುವುದಾಗಿ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಲಾಗಿದೆ. ನುಡಿದಂತೆ ನಡೆದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ತುಂಬಲು ಮತ್ತು ದಿವಂಗತ ಆರ್ ಧ್ರುವನಾರಾಯಣ್ ಅವರ ಆತ್ಮಕ್ಕೆ ಶಾಂತಿ ಸಿಗಲು ಕಾಂಗ್ರೆಸ್ ಸಾಧನೆಯನ್ನ ಮನೆ ಮನೆಗೆ ತಿಳಿಸಿ ಹೆಚ್ಚಿನ ಮತಗಳನ್ನು ಕೊಡಿಸಿ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಟೌನ್ ಪಂಚಾಯಿತಿ ಮಾಜಿ ಹಾಲಿ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಿಮ್ಮ ಮಡಿಕೇರಿಯನ್ನ, ಕೂರ್ಗನ್ನ ಒಂದೊಳ್ಳೆ ಪ್ರವಾಸೋದ್ಯಮ ಕೇಂದ್ರವಾಗಿ ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಇಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಬರೀ ಒಂದು ಕೂರ್ಗನ್ನ ಅವರು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾವುದಕ್ಕೆ ಅವರು ಒತ್ತನ್ನ ಕೊಡ್ತಾರೆ? ಎಲ್ಲ ಕಪ್ಪು ಹಣವನ್ನ ತಂದು ಪ್ರತಿಯೊಬ್ಬ ರೈತರಿಗೆ ಅವ್ರ ಖಾತೆಗಳಿಗೆ ಹದಿನೈದು ಲಕ್ಷವನ್ನ ಹಾಕ್ತೀನಿ ಅಂತ ಹೇಳಿದ್ರು. ಇದುವರೆಗೂ ಯಾರಿಗೂ ಹದಿನೈದು ಲಕ್ಷ ಬಂದಿಲ್ಲ. ಮೊದಲನೇದಾಗಿ ಡೆಪಾಸಿಟ್ ಇಲ್ಲ ಅಂದ್ರು, ಫ್ರೀ ಅಕೌಂಟ್ ಓಪನ್ ಮಾಡಿ ಅಂತಂದ್ರು, ಏನು ಇಡಂಗಿಲ್ಲ ಅಂತ. ಆಮೇಲೆ ಐನೂರು ರೂಪಾಯಿನೋ ಇಡಿ ಅಂದ್ರು. ಇನ್ನೊಂದು ಮಾಡಿದ್ರೆ ಈಗ ನನ್ನ ದುಡ್ಡು ಬ್ಯಾಂಕಲ್ಲಿದ್ರೆ ನಾನ್ ದುಡ್ಡು ಹಾಕಿದ್ರು ಕಮಿಷನ್, ದುಡ್ಡು ತೆಗೆದ್ರು ಕಮಿಷನ್. ಮುಂಚೆ ಇರ್ಲಿಲ್ಲ ಇದು. ಅಂದ್ರೆ ಇದು ಅರ್ಥ ಜನಗಳನ್ನ ನೀವು ನಮ್ಗೆ ಅದು ಪೈಸೆ ಲೆಕ್ಕ ಇರ್ಬೋದು, ಇಡೀ ದೇಶದಲ್ಲಿ ಅದನ್ನ ಲೆಕ್ಕ ಹಾಕಿ ನೀವು ಪೈಸೆ ಪೈಸೆನೆ ಲೆಕ್ಕ ಹಾಕಿ. ಈಗ ನಮ್ಗೆ ಆಯ್ತು ಎರಡು ರೂಪಾಯಿನ ನಮ್ಗೆ ಚಿಕ್ಕದಾಗಿ ಕಾಣ್ಬೋದು. ಅದು ಯಾವ ರೀತಿ ಅವರು ಹಗಲು ದರೋಡೆಯನ್ನ ಮಾಡ್ತಾ ಇದಾರೆ ಅಂತ ಹೇಳಕ್ಕೆ ತಮ್ಮ.